ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹೇಳ್ತಾ ಇರೋ ವಿಷಯ ಗಣಪತಿ ಸ್ತೋತ್ರಗಳ ಬಗ್ಗೆ. ಗಣಪತಿ ಸ್ತೋತ್ರಗಳು ಭಾಳಷ್ಟಿವೆ. ಅದರಲ್ಲಿ ಕೆಲವೊಂದು ಸಣ್ಣ ಸ್ತೋತ್ರಗಳಿವೆ, ಅವುಗಳ ಮಾಹಿತಿ ಹೇಳ್ತಾ ಇದ್ದೀನಿ. ಆ ಮಂತ್ರ ಜಪಿಸೋದ್ರಿಂದ ಏನು ಅನುಕೂಲ ಆಗುತ್ತೆ ಅದನ್ನು ಹೇಳ್ತೀನಿ. ಮತ್ತು ದೊಡ್ಡ ದೊಡ್ಡ ಮಂತ್ರಗಳಿವೆ, ಅವುಗಳ ಪ್ರಯೋಜನಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಇವು ಪ್ರತಿನಿತ್ಯನೂ ಪಠಿಸ್ಬೋದು, ಅಥವಾ ಅವರಿಗೆ ಯಾವಾಗ ಮಂಗಳವಾರ ಗಣಪತಿ ಸಂಕಷ್ಟಿ ಇರ್ತಲ್ಲ, ಆವಾಗ ಮಂಗಳವಾರ ಗಣಪತಿ ವಾರ ದಿವಸನೂ ಪಠಿಸ್ಬೋದು. ಮತ್ತು ಇವು ವಿದ್ಯಾರ್ಥಿಗಳಿಗೂ ಈ ಮಂತ್ರಗಳಿವೆ, ಮತ್ತು ವಿವಾಹ ಆಗದೇ ಇರೋರಿಗೂ ಮಂತ್ರಗಳಿವೆ. ಇವು ಆರೋಗ್ಯ ಮತ್ತು ಸಂತೋಷಕ್ಕೆ ಜೀವನ ಮಾಡೋದಕ್ಕೆ ಈ ಮಂತ್ರಗಳಿವೆ. ಈ ಮಂತ್ರಗಳನ್ನು ನೀವು ಕೇಳಿ ಇದನ್ನು ಪಠಿಸಿ. ಈ ಮಂತ್ರಗಳನ್ನು ಕೇಳಿ ಇವುಗಳನ್ನು ನೀವು ದಿನನಿತ್ಯ ಇವುಗಳನ್ನು ಪಠಿಸಿ ಒಳ್ಳೆಯ ಒಂದು ದಾರಿಯಲ್ಲಿ ಹೋಗುವ ಹಾಗೆ ಅನುಕೂಲ ಆಗುತ್ತೆ. ಮತ್ತು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತು ಇವು ಈ ವಿಡಿಯೋ ಕೇಳಿದ ಮೇಲೆ ಕಮೆಂಟ್ ಮಾಡಿ. ನಾನು ಈ ಸ್ತೋತ್ರಗಳನ್ನ ಹೇಳ್ತಾ ಇದ್ದೇನೆ. ಗಣಪತಿ ಸ್ತೋತ್ರಗಳ ಮಹತ್ವವೆಂದರೆ ಅವು ಅಡೆತಡೆಗಳನ್ನು ನಿವಾರಿಸುತ್ತವೆ, ಶಕ್ತಿ ಮತ್ತು ಧೈರ್ಯವನ್ನು ನೀಡುತ್ತದೆ, ಆರ್ಥಿಕ ಯಶಸ್ಸು ಮತ್ತು ಸಮೃದ್ಧಿಯನ್ನು ತರುತ್ತದೆ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಈ ಸ್ತೋತ್ರಗಳನ್ನು ಪಠಿಸುವುದರಿಂದ ಸಂಕಷ್ಟಗಳು ದೂರವಾಗಿ ಜೀವನದಲ್ಲಿ ನಕಾರಾತ್ಮಕ ಬದಲಾವಣೆಗಳು ಉಂಟಾಗುತ್ತವೆ. ಗಣಪತಿ ಸ್ತೋತ್ರಗಳ ಮಹತ್ವ. ಅದರಲ್ಲಿ ಅಡೆತಡೆಗಳ ನಿವಾರಣೆಗೆ ವಕ್ರತುಂಡ ಮಹಾಕಾಯ ಈ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಕಾರ್ಯಗಳಲ್ಲಿ ನಿರ್ವಿಘ್ನತೆಯನ್ನು ಉಂಟಾಗುತ್ತದೆ. ಶಕ್ತಿ ಮತ್ತು ಧೈರ್ಯ. ಈ ಶಕ್ತಿ ಮತ್ತು ಧೈರ್ಯಕ್ಕೋಸ್ಕರ ಕೆಲವು ಸ್ತೋತ್ರಗಳಿವೆ. ಅದರಲ್ಲಿ ಜೀವನದ ಸವಾಲುಗಳನ್ನು ಎದುರಿಸಲು ಶಕ್ತಿ ಮತ್ತು ಧೈರ್ಯವನ್ನು ನೀಡುತ್ತದೆ. ಆರ್ಥಿಕ ಸಮೃದ್ಧಿಗೆ ಓಂ ಹ್ರಿಂಗ್ ಗ್ರಿಂಗ್ ಹ್ರಿಂಗ್ ನಂತಹ ಮಂತ್ರಗಳು ಆರ್ಥಿಕ ಯಶಸ್ಸು ಮತ್ತು ಸಮೃದ್ಧಿಯನ್ನು ತರುತ್ತವೆ. ಆರೋಗ್ಯ ಮತ್ತು ಸಂತೋಷ. ಆರೋಗ್ಯ ಮತ್ತು ಸಂತೋಷಕ್ಕೆ ಕೆಲವು ಸ್ತೋತ್ರಗಳು ಉತ್ತಮ ಆರೋಗ್ಯ ಮತ್ತು ಸಂತೋಷವನ್ನು ನೀಡಲು ಸಹಾಯ ಮಾಡುತ್ತವೆ. ಆಧ್ಯಾತ್ಮಿಕ ಪ್ರಗತಿ. ಆಧ್ಯಾತ್ಮಿಕ ಪ್ರಗತಿಗೆ ಇವುಗಳು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸುತ್ತವೆ ಮತ್ತು ಧ್ಯಾನಸ್ಥ ಸ್ಥಿತಿಯನ್ನು ಗಾಢಗೊಳಿಸುತ್ತವೆ. ಸಂಕಟ ನಿವಾರಣೆ. ಸಂಕಟನಾಶನ ಗಣೇಶ ಸ್ತೋತ್ರವು ಜೀವನದ ಕಷ್ಟಗಳನ್ನು ನಿವಾರಿಸಲು ಗಣೇಶನನ್ನು ಪ್ರಾರ್ಥಿಸುತ್ತವೆ. ವಿವಾಹದ ಸೌಭಾಗ್ಯ. ಕೆಲವು ಮಂತ್ರಗಳು ಶೀಘ್ರ ವಿವಾಹ ಮತ್ತು ಬಯಸಿದ ಸಂಗಾತಿಯನ್ನು ಪಡೆಯಲು ಸಹಾಯಕವಾಗಿದೆ. ಇವು ಗಣಪತಿ ಸ್ತೋತ್ರಗಳ ಮಹತ್ವ. ಇವುಗಳನ್ನು ಕೇಳಿದರೆ ಇವುಗಳ ಸಂಪೂರ್ಣ ಒಂದು ವಿವರಣೆ ನಾನು ಕೊಡ್ತಾ ಇದ್ದೇನೆ. ಜೀವನದ ಸವಾಲುಗಳು ನಿಮ್ಮನ್ನು ಮೊದಲಿಗಿಂತ ಬಲಶಾಲಿಯಾಗಿಸುತ್ತವೆ ಎಂದು ಸಾಮಾನ್ಯವಾಗಿ ಹೇಳಲಾಗುತ್ತದೆ.
ಮುಂದಿನದನ್ನು ನಿಭಾಯಿಸಲು ಸಾಧ್ಯವಾಗುವಂತೆ ಅದರಿಂದ ಹೊರಬರುವ ಸಾಮರ್ಥ್ಯವು ನಿಜವಾಗಿಯೂ ನಿಮ್ಮನ್ನು ಬಲಪಡಿಸುತ್ತವೆ. ಪ್ರತಿಯೊಂದು ಸಮಸ್ಯೆಯು ಹೊಸ ತಿರುವುಗಳು ಮತ್ತು ತಿರುವುಗಳೊಂದಿಗೆ ಬರುತ್ತದೆ ಮತ್ತು ಅನಿಶ್ಚಿತತೆಯ ಈ ಕ್ಷಣದಲ್ಲಿ ಮುಖ್ಯವಾದುದನ್ನು ನೋಡಲು ನಿಮಗೆ ಸಹಾಯ ಮಾಡಲು ನಿಮಗೆ ಮಾರ್ಗದರ್ಶಿ, ಬೆಳಕು, ಸ್ನೇಹಿತನ ಅಗತ್ಯವಿದೆ. ನಿಮ್ಮ ಮೆಚ್ಚಿನ ಗಣಪತಿಯನ್ನು ನಮೂದಿಸಿ. "ಓ ನನ್ನ ಸ್ನೇಹಿತ ಗಣೇಶ, ತೂ ರೆಹನಾ ಸಾಥ್ ಹಮೇಶಾ" ಎಂದಿದರರ್ಥ ಓ ನನ್ನ ಗೆಳೆಯ ಗಣೇಶ, ಯಾವಾಗಲೂ ನನ್ನೊಂದಿಗೆ ಇರು. ಈ ಹಾಡು ಬಾಲ್ಯದ ಅತ್ಯಂತ ಪ್ರೀತಿಯ ನೆನಪುಗಳಲ್ಲಿ ಒಂದಾಗಿದೆ ಮತ್ತು ನೀವು ಇದನ್ನು ಮಾಡಬಹುದೆಂದು ಊಹಿಸಿ. ಹೇಗೆ? ನಂಬಿಕೆ ಮತ್ತು ಪ್ರಾಯೋಗಿಕತೆಯ ಪರಿಪೂರ್ಣ ಸಮ್ಮಿಲನವಾಗಿರುವ ಗಣಪತಿ ಮಂತ್ರಗಳ ಮೂಲಕ ಗಣೇಶ ಮಂತ್ರಗಳು ಅಡೆತಡೆಗಳನ್ನು ನಿವಾರಿಸುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ನೀಡುತ್ತವೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ಬಹಳಷ್ಟು ಬಾರಿ ಪ್ರಮುಖ ಕೆಲಸ ಅಥವಾ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಆ ಮಂತ್ರವನ್ನು ಪಠಿಸಲಾಗುತ್ತದೆ. ಈ ಗಣೇಶ ಚತುರ್ಥಿ ಜೀವನದ ಸವಾಲುಗಳಿಗೆ ಆಶೀರ್ವಾದ ಮತ್ತು ಪರಿಹಾರಗಳನ್ನು ಪಡೆಯಲು ಶಕ್ತಿಯುತ ಗಣೇಶ ಮಂತ್ರಗಳಿಗೆ ತಿರುಗಿ. ಯಶಸ್ಸು, ಬುದ್ಧಿವಂತಿಕೆ ಮತ್ತು ಯೋಗಕ್ಷೇಮವನ್ನು ಖಾತ್ರಿಪಡಿಸುತ್ತದೆ ಈ ಗಣೇಶನ ಸ್ತೋತ್ರಗಳನ್ನ ಹೇಳುವುದರಿಂದ. ಅದರಲ್ಲಿ ಮೊದಲನೆಯದು ವಕ್ರತುಂಡ ಮಹಾಕಾಯ ಮಂತ್ರ, ಅಡೆತಡೆಗಳನ್ನು ನಿವಾರಿಸುವುದು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ಎಂಬುದು ಒಂದು ಮಂತ್ರವಾಗಿದ್ದು, ಇದು ಗಣಪತಿಯ ಬೃಹತ್ ರೂಪವನ್ನು ಆವಾಹಿಸುತ್ತದೆ. ಅವರ ಉಪಸ್ಥಿತಿಯ ಮಿಲಿಯನ್ ಸೂರ್ಯರಂತೆ ಪ್ರಕಾಶಮಾನವಾಗಿದೆ. ಈ ಮಂತ್ರವನ್ನು ಪಠಿಸುವುದು ಅಡೆತಡೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ, ಒಬ್ಬರ ಗುರಿಗಳ ಕಡೆಗೆ ಸುಗಮ ಮಾರ್ಗವನ್ನು ಖಚಿತಪಡಿಸುತ್ತದೆ. ಇದು ಯಶಸ್ಸನ್ನು ಉತ್ತೇಜಿಸುವ ಮಂತ್ರವಾಗಿದೆ ಮತ್ತು ಹೊಸ ಉದ್ಯಮಗಳ ಪ್ರಾರಂಭದಲ್ಲಿ ಆಗಾಗ್ಗೆ ಇದನ್ನು ಪಠಿಸಲಾಗುತ್ತದೆ. ನಿಯಮಿತವಾದ ಪಠಣವು ನಿಮ್ಮ ಜೀವನದಲ್ಲಿ ಬೃಹತ್ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಪ್ರಯೋಜನಗಳು. ಈ ಮಂತ್ರದ ಪ್ರಯೋಜನಗಳು: ಸಂಪತ್ತನ್ನು ಆಕರ್ಷಿಸುತ್ತದೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ಖಾತ್ರಿಗೊಳಿಸುತ್ತದೆ. ನಕಾರಾತ್ಮಕತೆಯ ವಿರುದ್ಧ ರಕ್ಷಣೆ ನೀಡುತ್ತದೆ. ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಸ್ವಯಂ ಅರಿವನ್ನು ಸುಧಾರಿಸುತ್ತದೆ. ಅತ್ಯಂತ ವ್ಯಾಪಕವಾಗಿ ಪಠಿಸಲ್ಪಡುವ ಮಂತ್ರಗಳಲ್ಲಿ ಒಂದಾದ ಓಂ ಗಣಪತಿಯೇ ನಮಃ ಅನ್ನುವ ಗಣೇಶ ಚತುರ್ಥಿಯ ಸಮಯದಲ್ಲಿ ಹೆಚ್ಚಾಗಿ ಪಠಿಸಲಾಗುತ್ತದೆ ಮತ್ತು ಮನೆಗಳು, ದೇವಾಲಯಗಳು, ಸಭೆಗಳಲ್ಲೂ ಇದನ್ನು ಪಠಿಸಲಾಗುತ್ತದೆ. ಅಧ್ಯಯನ, ಧ್ಯಾನದ ಸಮಯದಲ್ಲಿ ನಿಮ್ಮ ದಿನವನ್ನು ಕೇಂದ್ರಬಿಂದುವಾಗಿ ಪ್ರಾರಂಭಿಸುವ ಮೊದಲು ಅಥವಾ ಮುಂದಿನ ಯಶಸ್ವಿ ದಿನವನ್ನು ಖಚಿತಪಡಿಸಿಕೊಳ್ಳಲು ಸರಳವಾಗಿ ಪಠಿಸುವ ಈ ಮೊದಲು ನೀವು ಈ ಮಂತ್ರವನ್ನು ಪಠಿಸಬಹುದು. ಇನ್ನು ನಾಲ್ಕನೇ ಮಂತ್ರ ಓಂ ವಿಘ್ನೇಶ್ವರಾಯ ನಮಃ, ಅಡಚಣೆಗಳನ್ನು ನಿವಾರಿಸುವುದು. ಈ ಮಂತ್ರ ಓಂ ವಿಘ್ನೇಶ್ವರಾಯ ನಮಃ ಅಂತ ಇದೆ.
ಇದು ನಾನಾ ಅಡೆತಡೆಗಳ ನಾನು ಅಡೆತಡೆಗಳ ಭಗವಂತನಿಗೆ ನಮಸ್ಕರಿಸುತ್ತೇನೆ ಅನ್ನುವ ಅರ್ಥ ಇದು. ಜೀವನವು ಸವಾಲುಗಳಿಂದ ತುಂಬಿದೆ ಮತ್ತು ಕೆಲವೊಮ್ಮೆ ಅಡೆತಡೆಗಳು ದುಸ್ತರವೆಂದು ತೋರುತ್ತದೆ. ಓಂ ವಿಘ್ನೇಶ್ವರಾಯ ನಮಃ ಎಂಬುದು ಯಾವುದೇ ಅಡೆತಡೆಗಳ ಹಾದಿಯನ್ನು ತೆರವುಗೊಳಿಸುವಲ್ಲಿ ಭಗವಾನ್ ಗಣೇಶನ ಮಧ್ಯಸ್ಥಿಕೆಯನ್ನು ಕೋರುವ ಪ್ರಬಲ ಮಂತ್ರವಾಗಿದೆ. ಎಲ್ಲ ರೀತಿಯ ಅಡೆತಡೆಗಳನ್ನು ತೊಡೆದುಹಾಕಲು, ಸುಲಭ ಮತ್ತು ಯಶಸ್ಸಿನ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಇದು ಭಗವಂತನಿಗೆ ಮನವಿಯಾಗಿದೆ. ಇದರ ಪ್ರಯೋಜನಗಳು ಯಾವಂದರೆ, ನಿಮ್ಮ ಸಂಬಂಧಗಳನ್ನು ಬಲಪಡಿಸುತ್ತವೆ. ಅಂದರೆ ವೈಯಕ್ತಿಕವಾಗಲಿ ವೃತ್ತಿಪರ ಎರಡೂ ಸಂಬಂಧಗಳು ಬಲಪಡಿಸುತ್ತದೆ. ನಿಮ್ಮ ಅರ್ಥಗರ್ಭಿತ ಶಕ್ತಿಯನ್ನು ತೀಕ್ಷ್ಣಗೊಳಿಸುತ್ತದೆ. ನಿಮ್ಮ ಮನಸ್ಸಿಗೆ ಶಾಂತತೆ ಮತ್ತು ಶಾಂತಿಯನ್ನು ನೀಡುತ್ತದೆ. ನೀವು ಯಾವುದೇ ತೊಂದರೆಗಳನ್ನು ಎದುರಿಸುತ್ತಿರುವಾಗ ಓಂ ವಿಘ್ನೇಶ್ವರಾಯ ನಮಃ ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು, ಸಮಸ್ಯಾತ್ಮಕ ಸಂದರ್ಭಗಳಲ್ಲಿ ಸ್ಪಷ್ಟತೆಯನ್ನು ಪಡೆಯಲು, ಮನಸ್ಸನ್ನು ಕೇಂದ್ರೀಕರಿಸಲು ನಿಮಗೆ ಸಹಾಯ ಮಾಡುತ್ತದೆ ಈ ಮಂತ್ರ. ಇನ್ನು ಐದನೇ ಮಂತ್ರ ಗಣಪತಿ ಶ್ಲೋಕ, ಆಧ್ಯಾತ್ಮಿಕ ಬೆಳವಣಿಗೆ ಇದರ ಅರ್ಥ. ಈ ಮಂತ್ರ ಗಜಾನನಂ ಭೂತಗಣಾದಿ ಸೇವಿತಂ ಕಪಿಸ್ಥಜಂಬೋ ಫಲಸಾರ ಭಕ್ಷಿತಂ. ಇದರ ಅರ್ಥ ಭೂತಗಣಗಳಿಂದ ಸೇವಿಸಲ್ಪಡುವ ಮತ್ತು ಕಪಿತ್ತ ಮತ್ತು ಜಂಬೂ ಹಣ್ಣುಗಳ ಸಾರವನ್ನು ಸೇವಿಸುವ ಆನೆಯ ಮುಖದ ದೇವತೆಗೆ ನಾನು ನಮಸ್ಕರಿಸುತ್ತೇನೆ. ಸಮಗ್ರ ಯೋಗಕ್ಷೇಮಕ್ಕೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಅತ್ಯಗತ್ಯ ಗಣಪತಿ ಶ್ಲೋಕ ಒಂದು ಪವಿತ್ರ ಶ್ಲೋಕವಾಗಿದ್ದು, ಅದು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ದೈವಿಕತೆಯೊಂದಿಗಿನ ಆಳವಾದ ಸಂಪರ್ಕವನ್ನು ಖಾತರಿಗೊಳಿಸುತ್ತದೆ. ಇದು ಆಂತರಿಕ ಶಾಂತಿ, ಸ್ವಚ್ಛತೆ ಮತ್ತು ಉದ್ದೇಶದ ಪ್ರಜ್ಞೆಯನ್ನು ತರುವ ಪಠಣವಾಗಿದೆ. ಇದರ ಪ್ರಯೋಜನಗಳು ದೈವಿಕ ನಂಬಿಕೆ ಮತ್ತು ವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಆತಂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ. ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳನ್ನು ಸಾಮರಸ್ಯವನ್ನು ನಿರ್ಮಿಸುತ್ತದೆ. ಗಜಾನನಂ ಭೂತಗಣಾದಿ ಸೇವಿತಂ ಎನ್ನುವ ಈ ಆತಂಕವನ್ನು ಕಡಿಮೆ ಮಾಡುವ ಮೂಲಕ ಮತ್ತು ಭಾವನೆಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಲು ಸಹಾಯ ಮಾಡುವ ಮೂಲಕ ತೊಂದರೆಯ ಸಮಯದಲ್ಲಿ ನಿಮಗೆ ಬಿಡುವು ನೀಡುತ್ತದೆ. ಮಕ್ಕಳನ್ನು ಆಧ್ಯಾತ್ಮಿಕ ಜಗತ್ತಿಗೆ ಪರಿಚಯಿಸಲು ಈ ಶಾಲೆಗಳಲ್ಲಿ ಇದು ಮೂಲ ಮಂತ್ರವಾಗಿದೆ. ಇದು ವಿಡಿಯೋದಲ್ಲಿ ಇಷ್ಟೊಂದು, ಇನ್ನೂ 5 ಮಂತ್ರಗಳಿವೆ. ಅವನ್ನು ಹೇಳೋದು ಬಹಳ ಸಮಯ ಬೇಕಾಗ್ತದೆ. ಅದಕ್ಕೆ ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೂ 5 ಮಂತ್ರಗಳನ್ನ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋನ ನೀವು ತಪ್ಪದೇ ನೋಡಿ. ಅದರಲ್ಲಿ ಈ ಮುಂದಿನ 5 ಮಂತ್ರಗಳು ಯಾವಂದರೆ ವಿನಾಯಕ ಸ್ತೋತ್ರ ಮತ್ತು ಗಣೇಶ ಮಂತ್ರ, ಗಣಪತಿ ಸ್ತೋತ್ರ, ಯಶಸ್ಸಿಗೆ ಗಣಪತಿ ಮಂತ್ರ, ಸಿದ್ಧಿ ವಿನಾಯಕ ಮಂತ್ರ, ಈ ಥರ ಇನ್ನೂ 5 ಮಂತ್ರಗಳಿವೆ. ಅವುಗಳನ್ನ ನಾನು ಹೇಳ್ತಾ ಇದ್ದೀನಿ. ಆ ಮಂತ್ರಗಳನ್ನು ನೀವು ಮುಂದಿನ ವಿಡಿಯೋದಲ್ಲಿ ನೋಡಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನೆಕ್ಸ್ಟ್ ಆ ಮಂತ್ರ, ಆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಮಂತ್ರಗಳ ಅರ್ಥ. ಇದು ಈ ಮಂತ್ರಗಳನ್ನು ಕೇಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಧನ್ಯವಾದಗಳು.